Hi hello ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತೀನಿ ಅಂತ ಸ್ವಲ್ಪ ಜನ ಕ್ಯೂರಿಯಸ್ ಆಗಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ ಅಂತ ಹೇಳ್ತೀನಿ. Because ನಾ ನನ್ನ ಚಾನಲ್ನ ಎಷ್ಟೊಂದು ಜನ ವ್ಯೂಸ್ ಮಾಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ದೇ ವ್ಯೂಸ್ ಮಾಡ್ತಾರೆ. ಸೊ ನಾನು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದಿರನೇ ವ್ಯೂಸ್ ನನ್ನ ಚಾನಲ್ನ ನೋಡ್ತಾರೆ ಅನ್ನೋದನ್ನ ನಾನು ತಿಳ್ಕೊಬೋದು ವೈ ಟಿ ಸ್ಟುಡಿಯೋಯಿಂದ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಎಷ್ಟೊಂದು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಏನು ಸ್ಪೆಂಡ್ ಮಾಡೋಷ್ಟು ಏನೂ ಇಲ್ಲ, ಜಸ್ಟ್ ಅಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಬೇಕಾಗತ್ತೆ ಅಷ್ಟೇ, ಇನ್ನೇನು ಮಾಡೋ ಥರ ಇರೋದಿಲ್ಲ. ಸೊ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಸಹ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೀವು ನೋಡ್ಬೋದು. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ ನಾನು ಇವಾಗ ರೀಸೆಂಟಾಗಿ ಮಾಡ್ತಾ ಇರೋ ವೀಡಿಯೋಸ್ ಬಗ್ಗೆ. ಸೊ ಟ್ರೆಂಡಿಂಗ್ ಆಗಿರೋದು ಗೋಲ್ಡ್. ಗೋಲ್ಡ್ ಪ್ರೈಸ್ ಇನ್ಕ್ರೀಸ್ ಆದರೂ ಲೆಸ್ ಆದ್ರೂ ಆ ಟ್ರೆಂಡಿಂಗ್ನೆಸ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಗೋಲ್ಡ್ ವೀಡಿಯೋಸ್ನ ತರ್ತಾ ಇದ್ದೀನಿ ನಿಮ್ಮ ಮುಂದೆ. ಜಸ್ಟ್ ಗೋಲ್ಡ್ ಡಿಸೈನ್ಸ್ ತೋರಿಸ್ತೀನಿ ಆ್ಯಂಡ್ ಅದರದ್ದು ಪರ್ಫೆಕ್ಟ್ ಆಗಿರೋ ಗ್ರಾಮ್ಸ್ನ ತೋರಿಸ್ತೀನಿ. ಸೊ ಎಷ್ಟೊಂದು ಜನಕ್ಕೆ ಇದು ಎಷ್ಟು ಗ್ರಾಮಲ್ಲಿ ಇರುತ್ತೆ ಅನ್ನೋ ಒಂದು ಡೌಟ್ ಇರುತ್ತೆ. ಸೊ ಆ ಕ್ಲಾರಿಫಿಕೇಷನ್ಗೋಸ್ಕರ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಇನ್ಫಾರ್ಮೇಷನ್ ಸಿಗುತ್ತೆ ಆ್ಯಂಡ್ ಎಷ್ಟೊಂದು ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಅಪ್ರಾಕ್ಸಿಮೇಟ್ ಆಗಿ ಅವರು ಅಮೌಂಟ್ನ ಅಕಸ್ಮಾತ್ ಏನಾದರೂ ಆ ಡಿಸೈನ್ ಇಷ್ಟ ಆಗಿ ಅದನ್ನ ತಗೋಬೇಕು ಅನ್ನೋದಾದರೆ ಸೊ ಅವ್ರಿಗೊಂದು ಐಡಿಯಾ ಬರುತ್ತೆ, ಇಷ್ಟು ಅಮೌಂಟ್ ಆಗುತ್ತೆ ಇಷ್ಟು ಗ್ರಾಮ್ಸ್ಗೆ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣಕ್ಕೆ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರಾದರೂ ಚೆಕ್ಔಟ್ ಮಾಡಿಲ್ಲ ಅನ್ನೋದಾದರೆ ಎಷ್ಟೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಗೋಲ್ಡ್ ಬಗ್ಗೆ. ಸೊ ಆ ವಿಡಿಯೋ ಎಲ್ಲ ನೋಡ್ಕೊಂಡ್ಬನ್ನಿ. ಸೊ ನನ್ನ ಚಾನಲಲ್ಲಿ ಗೋಲ್ಡ್ ಡಿಸೈನ್ ತೋರಿಸ್ತೀನಿ ಆ್ಯಂಡ್ ಅದೇ ಪರ್ಟಿಕ್ಯುಲರ್ ಆಗಿ ಎಷ್ಟು Grams ಇದೆ ಅನ್ನೋದನ್ನು ಸಹ ನಿಮ್ಮ ಕಣ್ಮುಂದೆನೇ ವೆಯ್ಟ್ ಮಾಡಿ ತೋರಿಸ್ತೀನಿ. ಬಟ್ ಪರ್ಫೆಕ್ಟಾಗಿ ಇಷ್ಟೇ ಅಮೌಂಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಯಾತಕ್ಕೆ ಅನ್ನೋದಾದರೆ ಡೇ ಬೈ ಡೇ ಇವತ್ತಿರೋ ರೇಟ್ ನಾಳೆ ಇರಲ್ಲ, ನಾಳೆ ಇರೋ ರೇಟ್ ನಾಳಿದ್ದಿರೋದಿಲ್ಲ. ಸೊ ಆ ಕಾರಣಕ್ಕೆ ಪರ್ಫೆಕ್ಟಾಗಿ ನಾನು ಅಮೌಂಟ್ ಹೇಳೋದಿಲ್ಲ. ಸೊ ಇವತ್ತು ನಾನು ಯಾವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ, ಸೊ ಆವತ್ತಿನ ದಿನದ ರೇಟ್ ಏನಿದೆ ಅದನ್ನು ನಾನು ಮೆನ್ಷನ್ ಮಾಡ್ತೀನಿ. ಸೊ ಅದ್ರ ಪ್ರಕಾರ ನೀವು ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ಒಂದು ಅಂದಾಜಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ನಿಮಗೂ ಒಂದು ಐಡಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ವೇಸ್ಟೇಜಸ್ ಕೂಲಿ ಸಹ ಆಗಿರ್ಬೋದು, ಶಾಪಿಂದ ಶಾಪ್ಗೆ ಡಿಫರ್ ಆಗುತ್ತೆ. ಸೊ ಆ ಕಾರಣಕ್ಕೆ ಸೊ ನಾನು ತೋರಿಸ್ತಾ ಇರೋ ಡಿಸೈನ್ನ ನೀವು ಇದೇ ಶಾಪಲ್ಲೇ ತೊಗೋಬೇಕು ಅನ್ನೋದು ಏನೂ ಇಲ್ಲ. ಸೊ ನಾನು ತೋರಿಸ್ತಾ ಇರೋ ಡಿಸೈನೇ ತಗೋ ತಗೋಬೇಕು ಅನ್ನೋದು ಏನೂ ಇಲ್ಲ. ಇಷ್ಟ ಆದರೆ ಆ ಡಿಸೈನ್ ತೊಗೋಬೋದು, ಇಷ್ಟ ಆಗಿಲ್ಲ ಅಂದರೆ ಅದನ್ನು ನಿಮ್ಗೆ ಇಷ್ಟ ಆಗೋ ರೀತಿಯಾಗಿ ಕಸ್ಟಮೈಸ್ ಸಹ ಮಾಡ್ಕೋಬೋದು. ಸೊ ನಾನು ತೋರಿಸ್ತಾ ಇರೋ ಜ್ಯುವೆಲರಿ ಯಾವ ಶಾಪಿಂದ ಅಂತ ಹೇಳ್ಬಿಟ್ಟು ಜ್ಯುವೆಲರಿ ನೇಮ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಅವ್ರದ್ದು ಫೋನ್ ನಂಬರ್ ಆಗಿರ್ಬೋದು, ಅದನ್ನೆಲ್ಲ ಮೆನ್ಷನ್ ಮಾಡ್ತೀನಿ. ಇಷ್ಟ ಆದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದರೆ ನೀವು ಎಲ್ಲಿ ತೊಗೋತೀರಾ ನಿಮ್ಮ ಆಚಾರಿ ಹತ್ರನೇ ಹೇಳಿ ಮಾಡಿಸ್ಕೋಬೋದು. ಇದೆಲ್ಲನೂ ಕಸ್ಟಮೈಸ್ಡ್ ಆಗಿ ನಿಮ್ಮ ಇಷ್ಟದ ಪ್ರಕಾರ ಎಲ್ಲ ಮಾಡ್ಕೋಬೋದು. ಜಸ್ಟ್ ಒಂದು ನನ್ನ ಚಾನೆಲ್ ನನ್ನ ವಿಡಿಯೋಯಿಂದ ನಿಮಗೊಂದು Clarity ಸಿಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿರೋದು ಅಷ್ಟೇ. ಸೊ ಜಾಸ್ತಿ ಆಯಿತು ಲೆಂತಿ ವಿಡಿಯೋ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಜುಮ್ಕಿ ತೋರಿಸ್ತಾ ಇದ್ದೀನಿ. ಸೊ ಜುಮ್ಕಿ ಅನ್ನೋದು ಎಷ್ಟೇ ವರ್ಷಗಳಾದ್ರೂ ಟ್ರೆಂಡಿಂಗ್ ಕಳ್ಕೊಳ್ಳೋದಿಲ್ಲ. ಸೊ ಆ ಕಾಲದಿಂದನೂ ಇದೆ, ಇವಾಗಲೂ ಸಹ ಟ್ರೆಂಡಿಂಗಲ್ಲೇ ಇದೆ. ಜುಮ್ಕಿನ ತುಂಬ ಜನ ಇಷ್ಟಪಡ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಬರೀ ಚಿನ್ನದಲ್ಲಿ ಮಾಡಿರುವಂತಹ ಜುಮ್ಕಿನ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ, ಸ್ವಲ್ಪ ಜನಕ್ಕೆ ಕಲ್ಲಿರೋದು ಇಲ್ಲ ಹವಳ ಇರೋದು ಇಲ್ಲ ಮುತ್ತಿರೋದು ಅದೆಲ್ಲನೂ ಇಷ್ಟ ಆಗತ್ತೆ. ಆ್ಯಂಡ್ ಸ್ವಲ್ಪ ಜನಕ್ಕೆ ಇಲ್ಲ ಬರೀ ಚಿನ್ನದಲ್ಲೇ ಇರಬೇಕು ಅಂತಾನು ಇಷ್ಟಪಡ್ತಾರೆ. ಸ್ವಲ್ಪ ಜನ ಅನ್ಕೋತಾರೆ ಲೈಕ್ ಬರೀ ಚಿನ್ನದಲ್ಲಿದ್ದರೆ ವ್ಯಾಲ್ಯೂ ಇರುತ್ತೆ, ಇಲ್ಲಾಂದರೆ ಮುತ್ತು ಹವಳ ಅದೇ ಇದ್ದರೆ ಅದೇ ತೂಕ ವೆಯ್ಟ್ ಜಾಸ್ತಿ ಬರುತ್ತೆ. ಸೊ ಆ ಥರ ಮೆಂಟಾಲಿಟಿನೂ ಇರುತ್ತೆ. ಅದರಲ್ಲಿ ನಾನು ಒಬ್ಳು, ಅದನ್ನು ಸಹ ನಾನು ನೋಡ್ತೀನಿ ಜ್ಯುವೆಲ್ಸ್ ತೊಗೋಬೇಕಾದ್ರೆ. ಸೊ ಕಲ್ಲು ಜಾಸ್ತಿ ಇರೋದನ್ನು ನಾನು ಅಷ್ಟೊಂದು ಪ್ರಿಫರ್ ಮಾಡೋದಿಲ್ಲ, because ಇರೋ ವೆಯ್ಟ್ ಎಲ್ಲನೂ ಆಲ್ಮೋಸ್ಟ್ ಅದಕ್ಕೆ ಹೋಗುತ್ತೆ. ಚಿನ್ನ ಅನ್ನೋದು ಕಮ್ಮಿ ಆಗಿರುತ್ತೆ. ಆ್ಯಂಡ್ ನಾವೇನಾದರೂ ಅದನ್ನ ಬದಲಾಯಿಸಬೇಕು ಇಲ್ಲ ಮಾರಾಕಬೇಕು ಅಂದಾಗ ನಮಗೆ ಸ್ವಲ್ಪ ಕಮ್ಮಿ ಸಿಗುತ್ತೆ. ಸೊ ಆ ಕಾರಣಕ್ಕೆ ನಾನು ಅಷ್ಟೊಂದೇನು ಲೈಕ್ ಈ ಥರ ಕಲ್ಲು ಹವಳ ಅದೆಲ್ಲ ಇರೋದನ್ನು ನಾನು ಪ್ರಿಫರ್ ಮಾಡೋದಿಲ್ಲ. ಆದಷ್ಟು ಚಿನ್ನ ಇರೋದನ್ನೇ ಪ್ರಿಫರ್ ಮಾಡ್ತೀನಿ. ಸೊ ಅಂಥ ಅವ್ರು ಯಾರಾದರೂ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಬರೀ ಚಿನ್ನದಲ್ಲೇ ಇರುವಂತಹ ಜುಮ್ಕಿನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಜುಮ್ಕಿನ ನೋಡಿದ್ರೆ ನೀವು twenty to twenty five grams ಇರ್ಬೋದು ಆ ಥರ ಅಂತ ಅನ್ಕೋತೀರಾ, ಬಟ್ ಇಲ್ಲ. ಸೊ ನಿಮಗೆ ಗೊತ್ತಾಗತ್ತೆ, ನೋಡ್ಕೊಬನ್ನಿ ಯಾವ ಥರ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ Grams ಮೆನ್ಷನ್ ಮಾಡಿರ್ತೀನಿ ವಿಡಿಯೋದಲ್ಲೇ, ಸೊ ನೋಡ್ಕೊಬನ್ನಿ.
ಸೊ ಫ್ರೆಂಡ್ಸ್, ನಾನು ಇವತ್ತು ತೋರಿಸ್ತಾ ಇರೋ ಜ್ಯುವೆಲರಿ ಬಂದ್ಬಿಟ್ಟು ಜುಮ್ಕಿ. ಸೊ ನೋಡ್ತಾ ಇದ್ದೀರಾ ಯಾವ ಥರ ಇದೆ, ಎಷ್ಟು ಸಾಲಿಡ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಮೇಲೆ ನಮಗೆ ಸ್ಟಡ್ಡಾಗಿ ಲಕ್ಷ್ಮಿ ಡಿಸೈನ್ ಇರೋದು ಬರುತ್ತೆ. ಆ್ಯಂಡ್ ಸುತ್ತ ಜುಮ್ಕಿ ಸಹ ಲಕ್ಷ್ಮಿ ಡಿಸೈನೇ ಇದೆ, ನೋಡ್ತಾ ಇದ್ದೀರಾ. ಜಸ್ಟ್ ನಮಗೆ ಚಿಕ್ಕ ಚಿಕ್ಕದಾಗಿ ಕಲ್ಲು ಯೂಸ್ ಮಾಡಿದ್ದಾರೆ, ಅದೊಂದು ಅದು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ಚಿನ್ನದಲ್ಲೇ ಇದೆ. ಈವನ್ ಡ್ರಾಪಿಂಗ್ಸು ಸಹ ಚಿನ್ನದಲ್ಲೇ ಕೊಟ್ಟಿದ್ದಾರೆ. ಸೊ ಇದು ಆಲ್ಮೋಸ್ಟ್ ನೋಡೋದಕ್ಕೆ, ನೀವು ಡೈರೆಕ್ಟಾಗಿ ನೋಡೋದಕ್ಕೆ ಇದು ಆಲ್ಮೋಸ್ಟ್ ಟ್ವೆಂಟಿ Grams ಇಲ್ಲ ಟ್ವೆಂಟಿ ಪ್ಲಸ್ Grams ಇರ್ಬೋದು ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಲಾಗಿ ಇದು ವೆರಿ ಲೆಸ್ Grams. ಸೊ ಪರ್ಫೆಕ್ಟಾಗಿ ಇದ್ರದ್ದು ಎಷ್ಟು Grams ಇದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದ್ರದ್ದು ಗ್ರ್ಯಾನ್ Grams ಬಂದ್ಬಿಟ್ಟು ಜಸ್ಟ್ ತರ್ಟೀನ್ Grams ಅಷ್ಟೇ ಇರೋದು. ಆ್ಯಂಡ್ ಇವತ್ತಿನ ಗೋಲ್ಡ್ ರೇಟ್ ಬಂದ್ಬಿಟ್ಟು seven thousand one fifty one rupees ಇದೆ. ಸೊ.
ಸೊ ಫ್ರೆಂಡ್ಸ್, ನೋಡ್ಕೊಂಬಂದ್ರ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದ್ರ Grams ಸಹ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಯಿತು ಕೆಲವು ಕೆಲವೊಬ್ಬರಿಗೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ. Thank you.